ಮಂಡ್ಯ ವಿಶ್ವವಿದ್ಯಾಲಯ ಗ್ರಾಮೀಣ ಮಕ್ಕಳ ಆಶಾಕಿರಣವಾಗಿದ್ದು ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಡಿ ಅಂತ ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಒತ್ತಾಯಿಸಿದರು. ಇಂದು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಮಂಡ್ಯ ವಿಶ್ವವಿದ್ಯಾಲಯವನ್ನ ಮೈಸೂರು ವಿವಿಯೊಂದಿಗೆ ವಿಲೀನ ಮಾಡಿಕೊಡೋದಕ್ಕೆ ಸರ್ಕಾರ ಮುಂದಾಗಿದ್ದು ಈ ಕ್ರಮ ಸರಿಯಿಲ್ಲ. 2019ರಲ್ಲಿ ಪ್ರಾರಂಭವಾದ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ರೈತ ಕುಟುಂಬದ ಮಕ್ಕಳು ಬರ್ತಾರೆ. ಪ್ರಾರಂಭದಲ್ಲಿ 2000 ಇದ್ದ ಮಕ್ಕಳು 6 ವರ್ಷದಲ್ಲಿ ಸುಮಾರು 6000 ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ ಎಂದರು. ಸರ್ಕಾರ ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಅನುಮತಿ ನೀಡ್ತಾ ಇದ್ದು ಮಂಡ್ಯ ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರೋದು ಸರಿಯಲ್ಲ. 29 ಎಕರೆ ವಿಸ್ತೀರ್ಣ ಹೊಂದಿರುವ ಮಂಡ್ಯ ವಿವಿಗೆ ಸರ್ಕಾರದಿಂದ ಯಾವುದೇ ಅನುದಾನವನ್ನ ನೀಡಿಲ್ಲವಾದರೂ ಸಹ ಚೆನ್ನಾಗಿ ನಡೀತಾ ಇರುವಂತಹ ವಿವಿಯನ್ನ ಮುಚ್ಚೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. ತಮಿಳುನಾಡಿನಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದು ವಿವಿಗಳಿವೆ, ಇಲ್ಲಿ ಮಾತ್ರ ಯಾಕೆ ಗೊಂದಲ ಸೃಷ್ಟಿಸ್ತಾ ಇದ್ದೀರಿ? ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಮನಗರಕ್ಕೆ ಎಂಜಿನಿಯರ್, ಮೆಡಿಕಲ್ ಎಲ್ಲ ಕಾಲೇಜುಗಳನ್ನು ತರ್ತೀರಿ, ಆದರೆ ರೈತ ಹಾಗೂ ಬಡವರ ಮಕ್ಕಳು ವ್ಯಾಸಂಗ ಮಾಡ್ತಾ ಇರುವ ಮಂಡ್ಯ ವಿಶ್ವವಿದ್ಯಾಲಯವನ್ನ ಮೈಸೂರು ವಿವಿಯೊಂದಿಗೆ ಮಿಲನ ಮಾಡಲು ಹೊರಟಿದ್ದೀರಿ. ಕೂಡಲೇ ನಿಮ್ಮ ನಿರ್ಧಾರವನ್ನ ಬದಲಾಯಿಸಿಕೊಳ್ಳದಿದ್ದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಮಂಡ್ಯ ವಿಶ್ವವಿದ್ಯಾನಿಲಯವನ್ನು ಮುಚ್ತೀವಿ, ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನಾವು ಟ್ರಾನ್ಸ್ಫರ್ ಕೊಡ್ತೀವಿ ಅಂತ ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯ ಜನಗಳು ಬಹುದಿನದ ಕನಸಾಗಿದೆ. ವಿಶ್ವವಿದ್ಯಾನಿಲಯ ನಮ್ಮ ಮಂಡ್ಯದಲ್ಲಿ ಸುಮಾರು 40 ಕಿಲೋಮೀಟ್ರುಗಳಿಂದ ನಮ್ಮ ರೈತರ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ವಿಶ್ವವಿದ್ಯಾನಿಲಯ 2019ರಲ್ಲಿ ಪ್ರಾರಂಭವಾಗಿದೆ. ಇಲ್ಲಿವರೆಗೂ ಪ್ರಾರಂಭ ಆದಾಗ 2000 ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ ಆದರು. ಇವತ್ತು ಕೇವಲ 6 ವರ್ಷದಲ್ಲಿ 4,500 ಜನ ಮಕ್ಕಳು ಇವತ್ತು ಅಡ್ಮಿಷನ್ ಆಗಿದ್ದಾರೆ. ಇವತ್ತು ನೀವು ದಯಮಾಡಿ ಈ ವಿಶ್ವವಿದ್ಯಾನಿಲಯವನ್ನು ಉಳಿಸ್ಕೊಡಿ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮಂಡ್ಯ ಹಳ್ಳಿ ಮಕ್ಕಳು, ರೈತರ ಮಕ್ಕಳು ತುಂಬಾ ಹಳ್ಳಿಯಿಂದ 35 ಕಿಲೋಮೀಟ್ರು, 40 ಕಿಲೋಮೀಟ್ರು, 30 ಕಿಲೋಮೀಟ್ರು, 25 ಕಿಲೋಮೀಟ್ರಿಂದ ಬರ್ತಾರೆ. ಈ ಸಂಸ್ಥೆ ಉಳಿಲಿ. ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ನು ಈಗ ನೀವು ಯೂನಿವರ್ಸಿಟಿಗಳು ಕೊಡ್ತಾ ಇಲ್ವಾ? ಕೊಟ್ಟಿಲ್ವಾ ಯೂನಿವರ್ಸಿಟಿಗಳ, ಪ್ರೈವೇಟ್ ಯೂನಿವರ್ಸಿಟಿಗಳ? ನಾನು ಹೆಸರು ಹೇಳಲ್ಲ ಯಾವ ಯೂನಿವರ್ಸಿಟಿಗಳು ಕೊಟ್ಟಿದ್ದೀರಿ ಅಂತ. ಈಗಾಗಲೇ ನಮಗೆ ಗೊತ್ತಿರೋಂಗೆ ಮೈಸೂರು, ಮಂಡ್ಯದಲ್ಲಿ 2 ಯೂನಿವರ್ಸಿಟಿ ಹೊಸ್ದಾಗಿ ಪ್ರಾರಂಭ ಮಾಡ್ತಾಯಿದ್ದೀರಿ. ಬೇಕಾದ್ರೆ ಅವ ನೀವು ಸ್ಟೆಪ್ ತಗೊಂಡು ನಿಲ್ಲಿಸಿ.
ಇದು ನಮ್ಮ ಯೂನಿವರ್ಸಿಟಿ ಭಾಗದಲ್ಲಿ ಕೆ.ವಿ. ಶಂಕರೇಗೌಡರು ತುಂಬಾ ಶ್ರಮಪಟ್ಟು ಈ ಕಾಲೇಜು ಮತ್ತು ಯೂನಿವರ್ಸಿಟಿ ತರಬೇಕಾದ್ರೆ ತುಂಬಾ ಕಷ್ಟಪಟ್ಟು ತಂದಿದ್ದಾರೆ. ಇದು 29 ಎಕರೆಯಲ್ಲಿ ಯೂನಿವರ್ಸಿಟಿ ಇದೆ. ಅದಲ್ಲದೆ ಒಂದು ಎಕರೆಗೆ 1 ರೂಪಾಯಿನಂತೆ ಇದೇ ಮಂಡ್ಯದಲ್ಲಿ ತೂಬನ್ಕೆರೆಯಲ್ಲಿ 99 ಎಕರೆಗಳನ್ನು ಜಾಗಗಳ ಡೊನೇಟ್ ಮಾಡಿದ್ದಾರೆ ರೈತರು, 1 ರೂಪಾಯಿಗೆ ಒಂದು ಎಕರೆನ. ಅಲ್ಲಪ್ಪ, ನೀವು ಎಲ್ಲ ಒಂದು ಇದೇ ತಮಿಳ್ನಾಡಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಯೂನಿವರ್ಸಿಟಿ ಐತೆ. ತಮಿಳ್ನಾಡಲ್ಲಿ ಇಲ್ವಾ? ಪ್ರತಿ ಜಿಲ್ಲೆಯಲ್ಲಿ ಐತೆ. 9 ಯೂನಿವರ್ಸಿಟಿ ಮುತ್ತೀನಿ ಅಂದರೆ ಇಲ್ಲಿರೋ ಮಕ್ಕಳು ಏನಾಗಬೇಕು? ಈಗ ಆಲೇ 2 ಕಾನ್ವೊಕೇಶನ್ ಕೊಟ್ಟಿದ್ದಾರೆ ಮಂಡ್ಯ ಯೂನಿವರ್ಸಿಟಿಲಿ, ಮತ್ತು MBA ಹೊಸ ಕೋರ್ಸ್ ತಂದವ್ರೆ, MCA ತಗೊಬಂದಿದ್ದಾರೆ. ದಯಮಾಡಿ ಇದನ್ನು ಮುಚ್ಚಬೇಡಿ. DK ಸಾಹೇಬ್ರೆ, ನೀವು ರಾಮನಗರದಲ್ಲಿ IIT ಬೇಕು ಅಂತೀರಿ, ಮತ್ತು ಮೆಡಿಕಲ್ ಕಾಲೇಜು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಟ್ಟಿಸ್ತಾ ಇದ್ದೀರಾ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅಂತೀರಿ. ನಮ್ಮಲ್ಲಿ ನಮ್ಮ ಬಡವ್ರ ಮಕ್ಕಳು ಓದ್ತಾವ್ರೆ, ನಮ್ಮ ಮಂಡ್ಯದ ನಮ್ಮ ಜಿಲ್ಲೆ ಅದು ಇರಲಿ ಸ್ವಾಮಿ, ದಯಮಾಡಿ ಉಳಿಸ್ಕೊಡಿ ಇದನ್ನು. ನೀವು ಈ ಯೂನಿವರ್ಸಿಟಿ ನೀವೇನಾರ ಮುತ್ತೀನಿ ಅಂತ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ನೆಕ್ಸ್ಟು ಮಂಡ್ಯದಲ್ಲಿ DC ಆಫೀಸಲ್ಲಿ ಸ್ಟ್ರೈಕ್ ಹಮ್ಮಿಕೊಡ್ತೀವಿ. ಇಲ್ಲಿಂದ ವಿಧಾನಸೌಧದ ತನಕ ಚಲೋ ಮಾಡ್ತೀವಿ ಸ್ಟ್ರೈಕು. ನಮ್ಮ ಯೂನಿವರ್ಸಿಟಿ ಯಾವ ಕಾರಣಕ್ಕೂ ಮುಚ್ಚೋಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ದಯಮಾಡಿ ನಮಗೆ ಯೂನಿವರ್ಸಿಟಿ ಬೇಕೇ ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯ ನಾಗರಾಜು ಹಾಜರಿದ್ದರು.